ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ಇವತ್ತು ಆರ್ ಸಿ ಬಿಯ ಮತ್ತೊಂದು ಮ್ಯಾಚು, ಅದು ಯಾವ ಕಡೆ ಅಂದ್ರೆ ಮೊನ್ನೆ ಆಡಿದಲ್ಲ ಪಂಜಾಬ್ ಕಿಂಗ್ಸ್ ಜೋಡಿ ಮತ್ತೊಂದು ಸಲ ಮ್ಯಾಚ್. ಸೊ ಅದು ಎದಕ್ಕಿಟ್ಟ ಅದು ಗೊತ್ತಿಲ್ಲ, ಒಂದಾದ್ಮೇಲೆ ಒಂದಿಟ್ಟ ಅಂದ್ರೆ ಒಂದೇ ದಿವಸ ಗ್ಯಾಪ್ನ ಮತ್ತೆ ಪಂಜಾಬ್ ಹೋದ್ರು ಅವ್ರಿಗೆ ಟ್ರಾವೆಲ್ ಕಷ್ಟ ಆಗತ್ತೆ. ಸೊ ಐತ್ ಒಟ್ಟು ಮ್ಯಾಚ್ ಇದಕ್ಕೆ ಇದು ಮತ್ತೆ ಇನ್ನೊಂದು ಈ ಮ್ಯಾಚಿಗೆ ಇನ್ನೊಂದು ಎಕ್ಸ್ಟ್ರಾರ್ಡಿನರಿ ಮಜಾ ಕೊಡೋದ ಇದು ರಿವೆಂಜ್ ಮ್ಯಾಚ್ ಆರ್ ಸಿ ಬಿಗೆ. ಸೊ ನಮ್ಮ ಆರ್ ಸಿ ಬಿ ಅವ್ರು ರಿವೆಂಜ್ ಮ್ಯಾಚ್ ಅಂದಾಗ ಹೆಂಗೆ ಹೊಳ್ಳಿ ಇಕ್ಕರ್ಸ್ಯಾರ ನೋಡ್ರಿ ನೀವು ಎಲ್ಲ ಕಡೆ, ಯಾವಾಗ ಎಲ್ಲ ಪ್ರತಿಯೊಂದು ಮ್ಯಾಚ್ ಆಯ್ತು ಎಲ್ಲ ಸೀಸನ್ದಾಗು. ಸೊ ಆ ಆ ಥರ ರಿವೆಂಜ್ ಮ್ಯಾಚ್ ಈ ಮ್ಯಾಚ್ನಾಗೂ ಆಗಲಿ ಅಂತ ನಾ ಅನ್ಕೋತೀನಿ. ಮೊನ್ನೆ ನಮ್ಮನ್ನ ತೊಂಬತ್ತಾರಕ್ಕೆ ಔಟ್ ಮಾಡಿದ್ರು, ಆದರೂ ಸ್ವಲ್ಪದಾಗ ಮ್ಯಾಚ್ ಕೈ ಆಗಿದ್ ಕರೆ ಸ್ವಲ್ಪ ತಪ್ಸ್ಕೋತ ಮ್ಯಾಚ ಏನು ಮಾಡ್ಲಕ್ ಬರಲ್ಲ. ಅದಕ್ಕೆ ಇವತ್ತು ಅವ್ರು ಹೋಮ್ ಗ್ರೌಂಡ್ನಾಗ ಹೋಗಿ ಅವ್ರನ್ನ ಹೊಡೆದು ಬರೋದೈತಿ. ಸೊ ಅದಕ್ಕೆ ನಮ್ಮ ಆರ್ ಸಿ ಬಾಯ್ಸ್ ಎಲ್ಲ ಕಾಯ್ಕೊಂಡು ಕೂತಿರ್ತಾರೆ. ಸೊ ಅದನ್ನ ಇವತ್ತು ಮಾಡಲಿ ಅಂತ ನಾನು ಆಸೆ ಆಸೆ ಪಡೋದು. ನಮ್ಮ ಆರ್ ಸಿ ಬಿ ಇವತ್ತು ಪಂಜಾಬ್ನಾಗ ಹೋಗಿ ಗೆಲ್ಲಿ ಅಂತ ನಾವು ಆಸೆ ಪಡ್ತೀವಿ. ಇದಕ್ಕೆ ಅವೇ ಮ್ಯಾಚ್ ಅಲ್ಲ ಇದು. ಅವೇ ಮ್ಯಾಚ್ನಾಗ ನಮ್ಮ ಆರ್ ಸಿ ಬಿ ರೆಕಾರ್ಡ್ ಹೆಂಗೈತಿ ನಿಮ್ಗೆ ಗೊತ್ತೈತಿ. ನಾಲ್ಕಕ್ಕೆ ನಾಲ್ಕು ಮ್ಯಾಚ್ ಅವೇದಾಗ ಗೆದ್ದಾರು. ಸೊ ಐದನೇ ಮ್ಯಾಚು ಅವೇದಾಗ ಗೆಲ್ಲತ್ತೀವಿ. ಸೊ ನಮ್ಮ ಕೇರ್ ಹಂಗೈತಿ ನಾವೇನ. ಸೊ ಸೆನ್ಸಿಬಲ್ ಕ್ರಿಕೆಟ್ ಆಡ್ಲತ್ತಷ್ಟೇ. ಓಕೆ, ಇವತ್ತಿನ ಮ್ಯಾಚಿನ ವಿಚಾರಕ್ಕೆ ಬಂದ್ರೆ ಇವತ್ತಿನ ಮ್ಯಾಚ್ ಅಲ್ಲಿ ನಡೀತೈತೆ ಪಂಜಾಬ್ನ ಮುಲನ್ಪುರ್ ಸ್ಟೇಡಿಯಂದಾಗ ನಡ್ಲತೈತಿ. ಸೊ ಈ ಪಿಚ್ಚಿನ ಬಗ್ಗೆ ನಿಮ್ಗೆ ಹೇಳ್ಬೇಕಂದ್ರೆ ಈ ಪಿಚ್ ಒಂಥರ ಪ್ರಿಡಿಕ್ಟೇಬಲ್ ಪಿಚ್ಚ ಪಿಚ್ಚ ಅಲ್ಲ, ಅಂದ್ರೆ ರಾತ್ರಿ ಆಡ್ಲತ್ತಿಲ್ಲ ಅನ್ನೋದು ಒಂಥರ ಸಮಾಧಾನ. ಯಾಕಂದ್ರೆ ಇಲ್ಲಿ ನಾ ಈ ಮ್ಯಾಚ್ ನಡ್ಲತ್ತದು ಮಧ್ಯಾಹ್ನ ನಡ್ಲತೈತಿ. ಸೊ ನೀವು ಮಧ್ಯಾಹ್ನ ನಡ್ಲತೈತಿ ಅಂದ್ರೆ ಫಸ್ಟ್ ಬ್ಯಾಟಿಂಗ್ ತಗೊಳ್ಳೋದು ಭಾಳ ಚಲೋ ಇಲ್ಲಿ. ಯಾಕಂದ್ರೆ ನೀವು ಫೀಲ್ಡ್ ಅದು ಫೀಲ್ಡಿಂಗ್ ಮಾಡಿ ಸೆಕೆಂಡ್ ಬ್ಯಾಟಿಂಗ್ ಹೋಗ್ತೀರ ಅಂದ್ರೆ ಇವಾಗ ಫೀಲ್ಡರ್ಸ್ಗಳು ಅಂದ್ರೆ ಬ್ಯಾಟಿಂಗ್ ಆಡ್ಲಕ್ ಬರ್ತಿರ್ತಾರಲ್ಲ ಅವರೆಲ್ಲ ಸುಸ್ತಾಗಿರ್ತೈತಿ. ಸೊ ಅದಕ್ಕೆ ಫಸ್ಟ್ ಇಲ್ಲಿ ಬ್ಯಾಟಿಂಗ್ ಮಾಡಿ ಚಲೋ. ಆದ್ರೆ ಇಲ್ಲಿ ಏನಂತಿ ಟಾಸ್ ಗೆದ್ದವ್ರು ಚಾನ್ಸ್ ಒಬ್ರೆ ಬಾಲಿಂಗ್ ಬಿಡ್ತಾರೋ, ಸೊ ಬಾಲಿಂಗ್ ಮಾಡ್ತಾರಷ್ಟ ಅನ್ಕೋತೀವಿ. ಈ ಕಡೆ ನಮ್ಮ ಕಡೆ ನಾಳೆ ಅಂತೂ ಟಾಸ್ ಏನು ಅಟ್ ಇದು ಅಟ್ಟೇನು ಡಿಫ್ರೆನ್ಸಿಯೇಟ್ ಆಗತ್ತೆ ನಾ ಅನ್ಕೋತೀನಿ. ಅದಕ್ಕೆ ಇಲ್ಲಿ ಮಧ್ಯಾಹ್ನ ಮ್ಯಾಚ್ ಆಗಿರಂತ್ರ ಡ್ಯೂ ಅಂತೂ ಬರಂಗಿಲ್ಲ. ಅದಕ್ಕಂತೂ ಏನೈತಿ ಆರ್ ಸಿ ಬಿ ಏನೈತಿ ಟಾಸಿನ ಚಿಂತೆ ಬಿಟ್ಬಿಟ್ಟು ನಡೀತೈತಿ, ಅದಕ್ಕೇನು ಸಂಬಂಧ ಇಲ್ಲ. ಮತ್ತು ಇನ್ನೊಂದು ಇವತ್ತಿನ ಮ್ಯಾಚ್ನಾಗ ಮೊದ್ಲು ಅಂದ್ರೆ ಏನು ಚೇಂಜ್ ಮಾಡ್ಬೇಕಂದ್ರೆ ಮೊದ್ಲು ನಮ್ಮ ಪ್ಲೇಯಿಂಗ್ ಇಲ್ಲ ಚೇಂಜ್ ಮಾಡ್ಬೇಕು. ಅದ್ರೊಳಗೆ ಲಿಯಾಮ್ ಲಿವಿಂಗ್ಸ್ಟನ್ ಅಂತ ಅದು ನಿಮ್ಗೆ ಹೇಳ್ತೀನಿ ಸದ್ಯ ಸ್ಕ್ವಾಡ್ ಅಪ್ಡೇಟ್ಸ್ ಒಳಗೆ. ಸೊ ಇಲ್ಲಿ ಪಿಚ್ ಅವರೇಜ್ ಇನ್ನಿಂಗ್ ಸ್ಕೋರ್, ಈ ಪಿಚ್ನಾಗ ಅವರೇಜ್ ಇನ್ನಿಂಗ್ ಸ್ಕೋರ್ ಹೇಳಕ ಒಂಥರ ಗಾಬರಿ ಆಕೈತಿ, ಒಂಥರ ಹಂಗೂ ಆಕತಿ ಹಿಂಗೂ ಆಕತಿ. ಇದ ಪಿಚ್ಚು ಎಸ್ ಆರ್ ಎಚ್ ಜೋಡಿ ಪಂಜಾಬ್ದವರು ಎರಡ್ನೂರ ನಲ್ವತ್ತಾರು ರನ್ ಕೊಟ್ಟಿದ್ದು. ಇದ ಪಿಚ್ಚು ಪಂಜಾಬ್ದವರು ನೂರ ಹದಿನಾರು ಡಿಪೆಂಡ್ ಮಾಡ್ಕೊಂಡಿದ್ದು, ನೂರ ಹನ್ನೆರಡು ಸೊ ಸಾರಿ ನೂರ ಹನ್ನೆರಡು ಡಿಪೆಂಡ್ ಮಾಡ್ಕೊಂಡಿದ್ದು. ಒಂಥರ ವಿಚಿತ್ರ ಪಿಚ್ ಅಂತಾನೆ ಹೇಳ್ಬೇಕು. ನಮ್ಮ ಚಿನ್ನಸ್ವಾಮಿ ವಿಕೆಟ್ ತರನ ವಿಚಿತ್ರ ಪಿಚ್ ಇದು ಹೇಳಕ್ ಬರ ಯಾವ ಥರ ಯಾವಾಗ ಹೆಂಗ್ ಬಿಹೇವ್ ಆಕತೈತಿ. ಸೊ ಸೂಪರ್ ಆಗಿ ಬಾಲಿಂಗ್ ಯಾರು ಮಾಡ್ತಾರೋ ಆ ಟೀಮ್ ಗೆಲ್ತೈತಿ ಅಂತಾನೆ ಹೇಳ್ಬೋದು ಈ ಪಿಚ್ನಾಗ. ಸೊ ಇಲ್ಲಿ ಈಗ ಪಿಚ್ ರಿಪೋರ್ಟ್ ಅಥವಾ ಇನ್ನ ನಮ್ಮ ಥರ್ಡ್ ಅಪ್ಡೇಟ್ ಯಾವ್ದಂದ್ರೆ ಆ ಕಡೆ ಅದು ನಮ್ಮ ಎರಡು ಟೀಮ್ನ ಸ್ಕ್ವಾಡ್ ಅಪ್ಡೇಟ್ಸು. ಅಂದ್ರೆ ಏನೇನು ಚೇಂಜ್ ಆಗ್ಯಾವ ಏನೇನಿಲ್ಲ ಅಂತ ಈ ಸ್ಕ್ವಾಡ್ ಅಪ್ಡೇಟ್ಸ್ ನೋಡ್ಬೋದು.
ನನ್ನ ಪ್ರಕಾರ ಇವತ್ತಿನ ಮ್ಯಾಚ್ನಾಗ ಒಂದರ ಚೇಂಜ್ ಇರಬೇಕು. ಇರ್ಲಿಕ್ಕರ ಒಂದು ಚೇಂಜ್ ಇವತ್ತು ಆರ್ ಸಿ ಬಿ ಟೀಮ್ ಹತ್ರ ಇರ್ಲಿಕ್ಕ ದೊಡ್ಡ ಬ್ಲಂಡರ್ ಆಗೋ ಸಾಧ್ಯತೆ ಭಾಳ ಐತಿ. ಅದಕ್ಕಾರ ಲಿಯಾಮ್ ಲಿವಿಂಗ್ಸ್ಟೋನ್ ಅವ್ರ ಬದ್ಲಿ ಜಾಕೋಬ್ ಬೆತಲ್ನ ಕರ್ಕೋಬೇಕಂತ ಹೋದ ಮ್ಯಾಚ್ನಾಗ ಹೇಳಿನೆ. ಸೊ ಅದು ಇವತ್ತು ನಡಿಬೋದು ಅಂತ ನಾ ಅನ್ಕೋತೀನಿ. ಸೊ ನಡ್ಲಿಕ್ಕಂದ್ರೆ ನಮ್ಮ R C B management R C B management ಏನು ಹೇಳಕ್ ಬರಲ್ಲ, ಅವ್ರು ಚೇಂಜ್ ಮಾಡಬೇಕು. ಸೊ ಮಸ್ಟ್ ಚೇಂಜ್ ಮಾಡಬೇಕು. ಅವ್ರು ಯಾರನ್ನ ಲಿಯಾಮ್ ಲಿವಿಂಗ್ಸ್ಟೋನ್ ಅವ್ರ ಬದ್ಲಿ ಜಾಕೋಬ್ ಬೆತಲ್ ಅವ್ರನ್ನ ಹಾಕೋಬೇಕು. ಮತ್ತೆ ನಾ ಈ ಸ್ಕ್ವಾಡ್ ಬಿಡ್ಸ್ ಇದಾದ್ರೆ ಇನ್ನು ಪಂಜಾಬ್ ಟೀಮ್ ಕಡೆ, so Punjab team as it is ಅದೇ ಸ್ಕ್ವಾಡ್ ಆಡೋ ಸಾಧ್ಯತೆ ಇರ್ತೈತಿ ನನ್ನ ಪ್ರಕಾರ ಅಂತೂ. ಬೇರೆ ಏನು ಚೇಂಜ್ ಇರಂಗಿಲ್ಲ. ಏನು ಸ್ಕ್ವಾಡ್ ಅಪ್ಡೇಟ್ಸ್ ಆಯ್ತು. ಇನ್ನು ಇವ್ರ ಕಡೆ ಸ್ಟ್ರೆಂತ್ ವೀಕ್ನೆಸ್ ಬಂದ್ರೆ ನಮ್ಮ ಕಡೆ ಆರ್ ಸಿ ಬಿದು ಸ್ಟ್ರೆಂತ್ ಮೇನ್ ಅಂದ್ರೆ ಬಾಲಿಂಗ್. ಮೊನ್ನೆ ಅಟ್ ತೊಂಬತ್ತಾರು ರನ್ನ ಎಟ್ ಕಡೆ ಡಿಫೆಂಡ್ ಮಾಡಿದ್ರು, ಲಾಸ್ಟ್ನೇ ತನಕ ಜಿಗ್ಗಿದ್ರು ಇವ್ರ ಕಡೆ. ನಮ್ಮ ಕಡೆ ಆರ್ ಸಿ ಬಿ ಕಡೆ ಬಾಲಿಂಗ್ ಒಂದು ದೊಡ್ಡ ಸ್ಟ್ರೆಂತ್ ಅಂತ ಹೇಳ್ಬೇಕು. ವೀಕ್ನೆಸ್ ಅನ್ನಕ್ಕೆ ಏನೈತಿ, ಸ್ವಲ್ಪ ಭಾಳ ಅಗ್ರೆಸಿವ್ ಆಡ್ಲಕ್ಕೆ ಹೋಗ್ತಾರೆ ಬ್ಯಾಟಿಂಗ್ ಒಳಗೆ. ಸೊ ಭಾಳ ಅಗ್ರೆಸಿವ್ ಬ್ರ್ಯಾಂಡ್ ಆಫ್ ಕ್ರಿಕೆಟ್. ಸ್ವಲ್ಪ ವಿಕೆಟ್ ಬಿದ್ರು ಒಂದ್ ಸ್ವಲ್ಪ ಅನ್ಸ್ತಾರ ಅಟ್ಟ ಸ್ವಲ್ಪ, ಅದಕ್ಕೆ ಇದು ಒಂದ್ ಸ್ವಲ್ಪ ವೀಕ್ನೆಸ್ ಅಂತ ಹೇಳ್ಬೇಕು. ಪಂಜಾಬ್ದವ್ರ ಸ್ಟ್ರೆಂತ್ ವೀಕ್ನೆಸ್ ಏನಂದ್ರೆ, ಪಂಜಾಬ್ದವ್ರ ಕಡೆ ಇವರು ಬ್ಯಾಟಿಂಗ್ ಐತ್ಲ, ಸ್ವಲ್ಪ ಬ್ಯಾಟಿಂಗ್ ಅವ್ರ ವೀಕ್ನೆಸ್ ಅಂತ ಹೇಳ್ಬೇಕು. ಇದಕ್ಕೆ ನೋಡ್ರಿ ನೀವು ಮೊನ್ನೆ ತೊಂಬತ್ತರ ಹೊಡ್ಲಕ್ಕ ನಾಲ್ಕು ವಿಕೆಟ್ ಕಳ್ಕೊಂಡ್ರು. ಸೊ ಇವ್ರ ಕಡೆ ಬ್ಯಾಟಿಂಗ್ ಒಳಗೆ ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ಏನೈತಿ ವೀಕ್ನೆಸ್ ಐತಿ. ಬ್ಯಾಟಿಂಗ್ ಸ್ಟ್ರೆಂತ್ ಇವ್ರದ್ದು ಬಾಲಿಂಗ್ ಐತಿ. ಆರ್ಷದೀಪ್ ಸಿಂಗು, ಬಾರ್ಟ್ಲೇಟು, ಚಹಲ್ ಮತ್ತು ಹಿಂದಿಂದ ಬೌಲರ್ಗಳು ಇವ್ರ ಸಂಬಂಧ ಬಾಲಿಂಗ್ಗಳು ಫ್ಯಾನ್ಸಿ ಮಾಡ್ತಾರೋ. ಸೊ ಇವ್ರದ್ದು ಬಾಲಿಂಗ್ ಸ್ಟ್ರೆಂತ್ ಐತಿ. ಇನ್ನು ಎರಡು ಟೀಮಿಂದ ಸ್ಟ್ರೆಂತ್ ವೀಕ್ನೆಸ್ ನೋಡಿದ್ದಾದ್ಮೇಲೆ ಆರ್ ಸಿ ಬಿ ಮತ್ತು ಪಂಜಾಬ್ ಪ್ಲೇಯಿಂಗ್ ಇಲೆವೆನ್ ನೋಡು. R C B Punjab R C B first R C B playing eleven ನೋಡು. ಆರ್ ಸಿ ಬಿ ಪ್ಲೇಯಿಂಗ್ ಇಲೆವೆನ್ ಹಿಂಗೆ ಇರ್ತೈತಿ. ಓಪನಿಂಗ್ ವಿರಾಟ್ ಕೊಹ್ಲಿ, ಸಾಲ್ಟ್ ಯಾವುದೇ ಚೇಂಜ್ ಇರಲ್ಲ. ಮೂರನೇ ನಂಬರು ನನ್ನ ಪ್ರಕಾರ ಮತ್ತೆ ಡಿ ಡಿ ಪಿ ಅವ್ರು ಆಡೋ ಸಾಧ್ಯತೆ ಐತಿ. ಮೂರನೇ ನಂಬರ್ ಡಿ ಡಿ ಪಿ. ನಾಲ್ಕನೇ ನಂಬರ್ ಏನೈತಿ ರಜತ್ ಪಾಟಿದಾರ್ ಅವ್ರು ಆಡ್ತಾರೋ. ಐದನೇ ನಂಬರ್ ನನ್ನ ಪ್ರಕಾರ ಜಾಕೋಬ್ ಬೆತಲ್ ಅವ್ರ ನಾ ಹತ್ರ ಆಡಿಸ್ತೀನಿ. ಅವ್ರು ಮ್ಯಾಚ್ ಮಾಡ್ತಾರೆ ಆಡಿಸ್ತಾರೆ ಗೊತ್ತಿಲ್ಲ, ನಾ ಹತ್ರ ಐದನೇ ನಂಬರ್ ಜಾಕೋಬ್ ಬೆತಲ್ ಆಡಿಸ್ತೀನಿ. ಆರನೇ ನಂಬರ್ ಐತಿ ಜಿತೇಶ್ ಶರ್ಮಾ, ಏಳನೇ ನಂಬರು ಟಿಮ್ ಡೇವಿಡ್, ಎಂಟನೇ ನಂಬರ್ ಕೃಣಾಲ್ ಪಾಂಡ್ಯ. ನಾನು ಕೇಳ ಕೃಣಾಲ್ ಪಾಂಡ್ಯ ಅವ್ರನ್ನ ಚೇಂಜ್ ಮಾಡಿಸ್ಬೇಕು, ಅವ್ರ ಬದಲು ಸ್ವಪ್ನಿಲ್ ಸಿಂಗನ್ ಹಾಕೋಬೇಕು. ಇದಕ್ಕೆ ಮಾನ್ಯ ಅವರು ಹೋದ ವರ್ಷ ನಮಗೆ ಲಕ್ ಚೇಂಜ್ ಮಾಡಿದ ಪ್ಲೇಯರು. ಸೊ ಸ್ವಪ್ನಿಲ್ ಸಿಂಗ್ ಹಾಕೋಬೇಕು, ಅವ್ರು ಹಾಕೋಲ್ಲ ಇವರು, ಅದಕ್ಕೆ ಕೃಣಾಲ್ ಪಾಂಡ್ಯ ಜೊತೆ ಹೋಗ್ಬೇಕಾಕೈತಿ. ಎಂಟಕ್ಕೆ ಇವ್ರು ಆದ್ರೆ ಒಂಬತ್ತಕ್ಕೆ ಭುವನೇಶ್ವರ್ ಕುಂಬಾರು ಭುವನೇಶ್ ಕುಮಾರು, ಹತ್ತಕ್ಕೆ ಏನೈತಿ ಎಸ್ ದಳ, ಹನ್ನೊಂದಕ್ಕೆ ಹ್ಯಾಜಲ್ವುಡ್. ಸೊ ಇದು ಆರ್ ಸಿ ಬಿ ಪ್ಲೇಯಿಂಗ್ ಇಲೆವನ್ನ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಸುಯಶ್ ಶರ್ಮಾ ಅವ್ರು ಬರೋ ಸಾಧ್ಯತೆ ಐತಿ. ಇದು ಆರ್ ಸಿ ಬಿ ಆದ್ರೆ ಇನ್ನು ಪಂಜಾಬ್ ಕಡೆ ಹೋದ್ರೆ ಪಂಜಾಬ್ ಒಳಗ ಓಪನಿಂಗ್ ಪ್ರಿಯಾಂಶ್ ಆರ್ಯ ಮತ್ತು ಪ್ರಭ್ಸಿಮ್ರನ್ ಸಿಂಗ್ ಬರ್ತಾರ. ಮೂರನೇ ನಂಬರ್ ಶ್ರೇಯಸ್ ಅಯ್ಯರು, ನಾಲ್ಕನೇ ನಂಬರ್ ಇವರಲ್ಲಿ ಬರ್ತಾರೆ ನೆಹಾಲ್ ವದೇರ, ಐದನೇ ನಂಬರ್ ಏನೈತಿ ಇವರಲ್ಲಿ ಸ್ಟಾಯ್ನಿಸ್ ಬರ್ತಾರೋ, ಆರನೇ ನಂಬರ್ ನಂಬರ್ ಇವ್ರ ಕಡೆ ಜೋಸ್ ಇಂಗ್ಲಿಷ್ ಬರ್ತಾರೋ, ಏಳನೇ ನಂಬರ್ ಏನೈತಿ ಶಶಾಂಕ್ ಸಿಂಗು, ಎಂಟನೇ ನಂಬರ್ ಏನೈತಿ ಮಾರ್ಕೋ ಯಾನ್ಸನ, ಒಂಬತ್ತನೇ ನಂಬರ್ ಆರ್ಷದೀಪ್ ಸಿಂಗ, ಹತ್ತನೇ ನಂಬರ್ ಬಾಟ್ಲೇಟ, ಹನ್ನೊಂದನೇ ನಂಬರ್ ಚಹಲ. ಹನ್ನೊಂದು ಇವ್ರ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬೇಕಾ ವೈಶಾಖ್ ವಿಜಯ್ ಕುಮಾರ್ ಅವ್ರನ್ನ ಕರ್ಕೋಬಹುದು, ಬೇಕಾದ್ರೆ ಯಾರು ಬೇಕಾ ಕರ್ಕೋಬಹುದು. ಸೊ ನಾ ಅಂತೂ ಪ್ರಿಡಿಕ್ಷನ್ ಅಂತೂ ಹೇಳಂಗಿಲ್ಲ, ಇದಕ್ಕರ ಪ್ರಿಡಿಕ್ಷನ್ ಹೆಂಗಿದ್ರೆ ಉಡಾಯಿಸ್ಕೊತಾವ. ಸೊ ನಮ್ಮ ಆರ್ ಸಿ ಬಿ ಒಟ್ಟ ಪುಡಂಗ್ ಹೊಡೆದ ಬಿಡ್ತಾರ ತರಂಗಿಲ್ಲ. ಸೊ ಪಂಜಾಬ್ದವ್ರ ಮೇಲೆ ಸ್ವಲ್ಪ ಕಾಯ್ಕೊಂಡ್ ಆಡ್ಬೇಕು, ಒಂದ್ ಸ್ವಲ್ಪ ಸೆನ್ಸಿಬಲ್ ಆಗಿ ಆಡ್ಬೇಕು. So one match at a time ಹೋಗೋಣ ಅದೊಂದೇ ಹೇಳ್ತೇನೆ, ಭಾಳ ಎಕ್ಸ್ಪೆಕ್ಟೇಷನ್ ಹೈ ಇಟ್ಕೋದು ಬೇಡ. ಸೊ ಗೆಲ್ತಾರ ಅನ್ಕೋತೀವಿ ಅಷ್ಟೇ ಸಾಕು. ಓಕೆ, ಇಷ್ಟೇ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ವಿಡಿಯೋಗೆ ಒಂದು ಲೈಕ್ ಮಾಡ್ರಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ವಿಡಿಯೋ ಎಲ್ರಿಗೂ ನಮಸ್ಕಾರ.